ಒಂದು ಕಂಪನಿಯ ಮಾಲಕ, ಆ ಕಂಪನಿ ಅದು ಎಷ್ಟೇ ದೊಡ್ಡದಿರಲಿ, ಆ ವ್ಯಕ್ತಿ ದೇಶದ ಅತ್ಯಮೂಲ್ಯ ಸಂಪತ್ತಾಗೋದಿಕ್ ಸಾಧ್ಯ ಇದೆಯಾ? ಹಾಗಂತ ಅದೇ ಕಂಪನಿ ಹೇಳ್ಕೊಂಡ್ರೆ ಇದಕ್ಕೆ ಏನಪ್ಪ ಹೇಳ್ಬೇಕು? ಒಬ್ಬ ಸೈನಿಕ ಈ ದೇಶದ ಗಡಿ ರಕ್ಷಣೆ ಮಾಡೋದನ್ನು ಮತ್ತೆ ಒಬ್ಬ ಉದ್ಯಮಿಯ ಸುರಕ್ಷತೆಯನ್ನ ನೋಡ್ಕೊಳ್ಳೋದನ್ನು ಹೋಲಿಕೆ ಮಾಡೋದಿಕ್ ಸಾಧ್ಯನೇ ಇಲ್ಲ. ಭಾರತದ 77ನೇ ಗಣರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಇಡೀ ದೇಶ ನಮ್ಮ ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವದ ಬಗ್ಗೆ ಹೆಮ್ಮೆ ಪಡ್ತಾ ಇದ್ರೆ, ಅದಾನಿ ಗ್ರೂಪ್ ಮಾತ್ರ ತನ್ನ ಚೇರ್ಮನ್ ಗೌತಮ್ ಅದಾನಿ ಅವರ PR ಮಾಡುವಂಥ ಭರದಲ್ಲಿ ಈ ದೇಶ ಕಟ್ಟಿದ, ದೇಶಕ್ಕಾಗಿ ಬಲಿದಾನ ಮಾಡಿದಂಥ ಮಹಾತ್ಮರಿಗೆ, ಸೈನ್ಯಕ್ಕೆ, ರೈತರಿಗೆ, ಕಾರ್ಮಿಕರಿಗೆ ಅವಮಾನ ಮಾಡಿದೆ. ಗಣರಾಜ್ಯೋತ್ಸವದ ದಿನ ಅದಾನಿ ಗ್ರೂಪ್ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡಿತ್ತು. ಅದಕ್ಕೆ ನೀಡಿದಂತಹ ಒಕ್ಕಣೆ ಈಗ ಭಾರಿ ವಿವಾದ ಕಾರಣ ಆಗಿದೆ. ಅದ್ರಲ್ಲಿ ಏನಂತ ಬರ್ದಿತ್ತು ಅಂತ ಅಂದ್ರೆ, ಈ ದೇಶದ ಅತ್ಯಂತ ಅಮೂಲ್ಯ ಆಸ್ತಿಗಳಲ್ಲಿ ಒಬ್ಬರಾದಂತಹ ಅದಾನಿ ಗ್ರೂಪ್ನ ಚೇರ್ಮನ್ ಅವರನ್ನ ರಕ್ಷಿಸ್ತಾ ಇರುವಂತಹ ನಿವೃತ್ತ ಮೇಜರ್ ಸಿದ್ಧಾರ್ಥ ರಾಥೋಡ್ ಅವರ ಪ್ರಯಾಣ. ಗೌತಮ್ ಅದಾನಿ ಅವರನ್ನ ಈ ಕಂಪನಿ ನೇರವಾಗಿ ದೇಶದ ಅತ್ಯಮೂಲ್ಯ ಆಸ್ತಿ ಅಂತ ಕರೆದಿದೆ. ಈ ಟ್ವೀಟ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಟೀಕೆ ವ್ಯಕ್ತ ಆಗಿದೆ. ಜನ ಖಡಕ್ ಆಗಿನೇ ಅದಾನಿ ಗ್ರೂಪ್ಗೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದಾನಿ ಅವ್ರೇನ್ ಕೊಹಿನೂರ್ ವಜ್ರಕ್ಕೆ ಪರ್ಯಾಯನ ಅಂತ ಕೆಲವರು ವ್ಯಂಗ್ಯ ಆಡಿದ್ದಾರೆ. ಇನ್ನು ಕೆಲವರು ದೇಶದ ಆಸ್ತಿಯನ್ನ ಕೊಳ್ಳುವವರು ದೇಶದ ಆಸ್ತಿ ಆಗೋದಕ್ಕೆ ಹೇಗ್ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ದೇಶದ ಅತ್ಯಮೂಲ್ಯ ಆಸ್ತಿ ಅಂತ ಅಂದ್ರೆ ಈ ದೇಶದ ಸೈನಿಕರು, ರೈತರು ಮತ್ತೆ ಇಲ್ಲಿನ 140 ಕೋಟಿ ಜನಸಾಮಾನ್ಯರೇ ಹೊರತು ಒಬ್ಬ ದೊಡ್ಡ ಉದ್ಯಮಿ ಅಲ್ಲ ಅಂತ ಜನ ಹೇಳಿದ್ದಾರೆ. ದೇಶ ರಕ್ಷಣೆಯ ಸೇವೆ ಸಲ್ಲಿಸಿದಂತ ನಿವೃತ್ತ ಸೇನಾಧಿಕಾರಿಯನ್ನ ಒಬ್ಬ ವ್ಯಕ್ತಿಯ ವೈಯಕ್ತಿಕ ರಕ್ಷಣೆಗೆ ಬಳಸ್ಕೊಂಡು ಅದನ್ನೇ ಮಹಾ ಸಾಧನೆ ಎನ್ನುವಂತೆ ಬಿಂಬಿಸ್ತಾ ಇರೋದಕ್ಕೆ ಭಾರಿ ಆಕ್ಷೇಪ ವ್ಯಕ್ತ ಆಗಿದೆ. ಈಗ ದೇಶದ ಗಡಿ ರಕ್ಷಣೆ ಮಾಡೋದು ಮತ್ತೆ ಒಬ್ಬ ವ್ಯಕ್ತಿಯ ಸುರಕ್ಷತೆಯನ್ನ ನೋಡ್ಕೊಳ್ಳೋದು ಒಂದೇ ಆಗೋದಕ್ಕೆ ಸಾಧ್ಯನಾ? ಒಂದು ಖಾಸಗಿ ಕಂಪನಿ ತನ್ನ ಮಾಲೀಕನನ್ನ ಎಷ್ಟು ಬೇಕಾದ್ರೂ ಹೊಗಳ್ಕೊಳ್ಳಿ, ಅದು ಅವರ ವೈಯಕ್ತಿಕ ವಿಚಾರ. ಆದ್ರೆ ಆ ಉದ್ಯಮಿಗೆ ಈ ದೇಶದ ಅಮೂಲ್ಯ ಆಸ್ತಿ ಅನ್ನುವಂಥ ಪದವನ್ನ ಬಳಸೋದು ಅಹಂಕಾರದ ಸಂಕೇತವಾಗಿ ಕಾಣಿಸುತ್ತೆ. ಗಣರಾಜ್ಯೋತ್ಸವ ಅಂತ ಅಂದ್ರೆ ಅದು ದೇಶದ ಸಂವಿಧಾನ ಮತ್ತೆ ಗಣರಾಜ್ಯದ ಹಬ್ಬ. ಆ ದಿನದಂದೇ ಒಬ್ಬ ವ್ಯಕ್ತಿಯನ್ನ ಇಡೀ ದೇಶಕ್ಕಿಂತ ದೊಡ್ಡವನನ್ನಾಗಿ ಬಿಂಬಿಸೋದು ದೇಶಕ್ಕೆ ಮಾಡುವಂತ ಅಪಚಾರ. ಅದು ವ್ಯಾಪಕ ಟೀಕೆ ಕೇಳಿ ಬರ್ತಾ ಇದ್ದ ಹಾಗೇನೆ ಅದಾನಿ ಗ್ರೂಪ್ ಆ ಒಂದು ಟ್ವೀಟ್ ಅನ್ನ ಸದ್ದಿಲ್ಲದೇನೆ ಡಿಲೀಟ್ ಮಾಡಿದೆ. ಟ್ವೀಟ್ ಸರಿ ಇತ್ತು ಅನ್ನೋದಾದ್ರೆ ಡಿಲೀಟ್ ಮಾಡುವಂತ ಅವಶ್ಯಕತೆ ಏನಿತ್ತು? ಅಂದ್ರೆ ಈ ಪದಪ್ರಯೋಗ ತಪ್ಪು ಅಂತ ಅವ್ರಿಗೆ ಅರಿವಾಗಿದೆ ಅಥವಾ ಜನರಿಂದ ಸೋಷಿಯಲ್ ಮೀಡಿಯಾದಲ್ಲಿ ರೋಸ್ಟ್ ಆಗುವಂತ ಒಂದು ಭಯ ಕಾಡಿದೆ. ಈ ದೇಶಕ್ಕಾಗಿ, ನಮ್ಮ ಸ್ವಾತಂತ್ರ್ಯಕ್ಕಾಗಿ ಅದೆಷ್ಟು ಮಹನೀಯರು ತಮ್ಮ ಜೀವ ಬಿಟ್ಟಿದ್ದಾರೆ, ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಈ ದೇಶವನ್ನ ಕಟ್ಟಿದಂತಹ ಅದೆಷ್ಟೋ ಮಹಾನ್ ನಾಯಕರನ್ನ ನಾವು ನೋಡಿದೀವಿ. ಈ ದೇಶದ ರೈತರು, ಶ್ರಮಿಕರು, ಜನಸಾಮಾನ್ಯರು ಈ ದೇಶಕ್ಕಾಗಿ ದುಡಿದಿದ್ದಾರೆ. ಹೀಗಿರುವಾಗ ದೇಶದ ಅಸ್ಮಿತೆಯನ್ನ ಒಬ್ಬ ವ್ಯಕ್ತಿಯಲ್ಲಿ ಕಾಣೋದು ದಾಸ್ಯದ ಸಂಕೇತ ಇದು. ಈ ದೇಶದ ಆಸ್ತಿ ಇಲ್ಲಿನ ಜನರೇ ಹೊರತು ಕೇವಲ ಹಣ ಮತ್ತೆ ಅಧಿಕಾರ ಇರುವಂತಹ ಉದ್ಯಮಿಗಳಲ್ಲ. ಗೌತಮ್ ಅದಾನಿ ನಿಜಕ್ಕೂ ಈ ದೇಶದ ಅಮೂಲ್ಯ ಆಸ್ತಿನ?
ಈ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ನಮ್ಮ ವಿಡಿಯೋಗಳನ್ನ ಕೊನೆವರೆಗೂ ನೋಡಿ, ಮತ್ತೆ ಅದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೆ ನಿಮ್ಗೆ ಇಷ್ಟವಾದಂತಹ ವಿಡಿಯೋಗಳ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. Thank you.